ಮುಂಬರಲಿರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಭರ್ಜರಿ ತಯಾರಿಯಲ್ಲಿ ತೊಡಗಿರುವ ರಾಜ್ಯ ಬಿಜೆಪಿ ನಿನ್ನೆ ತಾನೇ ನಡೆದ ಹದಿಮೂರು ಲೋಕಸಭಾ ಕ್ಷೇತ್ರಗಳ ಮುಖಂಡರು, ಶಾಸಕರು ಹಾಗೂ ಸಂಸದರ ಸಭೆಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಹದಿಮೂರು ಕ್ಷೇತ್ರಗಳ ತನ್ನ ಸಂಭವನೀಯ ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನು ಇದೀಗ ರೆಡಿ ಮಾಡಿದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಭರ್ಜರಿಯಾಗಿ ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿದ್ದಂತಹ ಬಿ ಜೆ ಪಿ ಈ ಬಾರಿ ತನ್ನ ಅನೇಕ ಸಂಸದರನ್ನು ಬದಲಾವಣೆ ಮಾಡಿ ಹೊಸ ಮುಖಗಳಿಗೆ ಅವಕಾಶ ಕೊಡ್ತಕ್ಕಂಥ ಒಂದು ಯೋಚನೆಯಲ್ಲಿ ಇದೀಗ ತನ್ನ ಹದಿಮೂರು ಕ್ಷೇತ್ರಗಳ ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯನ್ನು ಬಹುತೇಕ ಸಿದ್ಧಗೊಳಿಸಿದೆ. ಈ ನಿನ್ನೆ ಸಿದ್ಧಗೊಂಡಿರ್ತಕ್ಕಂಥ ಪಟ್ಟಿಯಲ್ಲಿರುವ ಅಭ್ಯರ್ಥಿಗಳೇ ಬಹುತೇಕ ಬಿ ಜೆ ಪಿಯ ಲೋಕಸಭಾ ಕ್ಷೇತ್ರ ಚುನಾವಣೆಯ ಅಭ್ಯರ್ಥಿಗಳಾಗೋದು ಪಕ್ಕಾ ಅಂತ ಮಾಹಿತಿ ಇದೀಗ ಲಭ್ಯವಾಗಿದೆ. ಬನ್ನಿ ಸ್ನೇಹಿತರೆ, ಆ ಅಭ್ಯರ್ಥಿಗಳು ಯಾವುವು, ಯಾರು, ಆ ಕ್ಷೇತ್ರಗಳು ಯಾವ್ಯಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಕ್ಷೇತ್ರ ಲೋಕಸಭಾ ಚುನಾವಣಾ ಕ್ಷೇತ್ರ ಯಾವುದು ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹದಿಮೂರು ಕ್ಷೇತ್ರಗಳ ಕ್ಷೇತ್ರವಾರು ಸಂಭವನೀಯ ಅಭ್ಯರ್ಥಿಗಳ ಪಟ್ಟಿಯ ಈ ಕೆಳಕಂಡಂತಿದೆ. ಹದಿಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಸಂಭವನೀಯ ಪಟ್ಟಿ ಈ ರೀತಿ ಇದೆ. ಅನೇಕ ಹಾಲಿ ಸಂಸದರಿಗೆ ಟಿಕೆಟ್ ಕೈತಪ್ಪತಕ್ಕಂಥ ಒಂದು ಸಂಭವ ಈ ಬಾರಿ ಬಿ ಜೆ ಪಿಯಿಂದ ಇದೆ. ಪ್ರಥಮವಾಗಿ chikkaballapura ಕ್ಷೇತ್ರದಲ್ಲಿ ಏನು ಬಿ ಎನ್ ಬಚ್ಚೇಗೌಡರು ಈ ಬಾರಿ ರಾಜಕೀಯ ನಿವೃತ್ತಿಯ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಅವರ ಒಂದು ಬದಲಾಗಿ ಇದೀಗ ಕರ್ನಾಟಕ ಸರ್ಕಾರದ ಮಾಜಿ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ಬಿ ಜೆ ಪಿ ಟಿಕೆಟನ್ನು ಅಂತಿಮಗೊಳಿಸಿದೆ. ಬಿ ಎನ್ ಬಚ್ಚೇಗೌಡರ ಪುತ್ರ, ಈಗಾಗಲೇ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರಿಂದ ಇದೀಗ ಬಿ ಜೆ ಪಿಯಿಂದ ಬಿ ಎನ್ ಬಚ್ಚೇಗೌಡರು ಸಂಪೂರ್ಣವಾಗಿ ದೂರ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಿ ಎನ್ ಬಚ್ಚೇಗೌಡರ ಬದಲಿಗೆ ಡಾಕ್ಟರ್ ಕೆ ಸುಧಾಕರ್ಗೆ ಈ ಬಾರಿ chikkaballapura ಲೋಕಸಭಾ ಕ್ಷೇತ್ರದ ಟಿಕೆಟ್ ಫೈನಲ್ ಆಗಿದೆ. ಅದೇ ರೀತಿ ಬಿ ಜೆ ಪಿಯ ಮತ್ತೊಬ್ಬ ಹಿರಿಯ ಸಂಸದ, ಚಾಮರಾಜ ಚಾಮರಾಜನಗರ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಈ ಬಾರಿ ಏನು ರಾಜಕೀಯ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಅವರ ಬದಲಾಗಿ ಅವರ ಅಳಿಯ ಹರ್ಷವರ್ಧನ್ಗೆ ಈ ಬಾರಿ ಬಿ ಜೆ ಪಿ ಟಿಕೆಟನ್ನು ಫೈನಲ್ಗೊಳಿಸಿದೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸತತ ಮೂರ ಮೂರನೇ ಬಾರಿಗೆ ಪುನರಾಯ್ಕೆಯನ್ನು ಬಯಸಿರ್ತಕ್ಕಂಥ ಸಂಸದ ಪ್ರತಾಪ್ ಸಿಂಹ ಅವರಿಗೂ ಈ ಬಾರಿಯೂ ಕೂಡ ಬಿ ಜೆ ಪಿ ಟಿಕೆಟನ್ನು ಫೈನಲ್ಗೊಳಿಸಿ ಪ್ರ ಅನೇಕ ಊಹಾಪೋಹಗಳಿಗೆ ತೆರೆಯನ್ನು ಎಳೆದಿದೆ. ಈ ಬಾರಿಯೂ ಕೂಡ ಪ್ರತಾಪ್ ಸಿಂಹ ಅವರೇ ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಮುಂದುವರಿಯಲಿದ್ದಾರೆ. ತೀವ್ರ ವಿರೋಧದ ನಡುವೆ koppala ದ ಸಂಸದ sangannakaradi ಅವರನ್ನು ಈ ಬಾರಿ ಟಿಕೆಟನ್ನು ಬದಲಾಯಿಸಿ ಅವರ ಬದಲಿಗೆ ವಿಜಯನಗರದ ಅತ್ಯಂತ ಪ್ರಭಾವಿ ಮಾಜಿ ಸಚಿವರಾಗಿರ್ತಕ್ಕಂಥ anandsingh ಅವರಿಗೆ ಈ ಬಾರಿ koppala ಕ್ಕೆ ಬಿ ಜೆ ಪಿ ಮಣೆ ಹಾಕೋ ಸಾಧ್ಯತೆಗಳು ಅತ್ಯಂತ ಹೆಚ್ಚಾಗಿವೆ. ನಿನ್ನೆಯ ಒಂದು ಸಭೆಯಲ್ಲಿ anandsingh ಅವರ ಹೆಸರನ್ನು ಫೈನಲ್ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿ ಇದೀಗ ಪಕ್ಷದ ಮೂಲಗಳಿಂದ ಲಭ್ಯವಾಗಿದೆ. sangannakaradi ಸ್ಪರ್ಧೆಗೆ ಸ್ಥಳೀಯ ಬಿ ಜೆ ಪಿ ಮುಖಂಡರು ಹಾಗೂ koppala ದ ಶಾಸಕರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕಾಗಿ ಈ ಬಾರಿ ಆನಂದ್ ಸಿಂಗ್ಗೆ koppala ದಲ್ಲಿ ಬಿ ಜೆ ಪಿ ಟಿಕೆಟ್ ಲಭ್ಯವಾಗಲಿದೆ. ಈ ಬಾರಿ ಕೂಡ ರಾಯಚೂರು ಕ್ಷೇತ್ರ ಏನಾದರೂ ಜೆ ಡಿ ಎಸ್ಗೆ ಮೈತ್ರಿಯಿಂದ ಬಿಟ್ಟುಕೊಡದೆ ಹೋದರೆ ಮತ್ತೊಮ್ಮೆ ಕೂಡ ಹಾಲಿ ಸಂಸದ ರಾಜಾ ಅಮರೇಶ್ವರ ನಾಯಕ್ ಬಿ ಜೆ ಪಿಯಿಂದ ಅಭ್ಯರ್ಥಿಯಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಈ ಬಾರಿ ಕೂಡ ಬಿ ಜೆ ಪಿ ರಾಜಾ ಅಮೇ ಅಮರೇಶ್ವರ ನಾಯಕ್ ಅವರ ಹೆಸರನ್ನೇ ಕೂಡ ನಿನ್ನೆಯ ಸಭೆಯಲ್ಲಿ ಅಂತಿಮಗೊಳಿಸಿದೆ. ಒಂದು ವೇಳೆ ಈ ಕ್ಷೇತ್ರವೇನಾದರೂ ಮೈತ್ರಿಯಿಂದ ಜೆ ಡಿ ಎಸ್ಗೆ ಹೋದರೆ ಆಗ ಮಾತ್ರ ರಾಜಾ ಅಮೇಶ್ ಅಮರೇಶ್ವರ ನಾಯಕ್ರವರಿಗೆ ಈ ಕ್ಷೇತ್ರದಿಂದ ಟಿಕೆಟ್ ಕೈತಪ್ಪಲಿದೆ. J D J D S ಈ ಕ್ಷೇತ್ರವನ್ನು ಪಡೆಯದೆ ಹೋದರೆ ಖಂಡಿತವಾಗ್ಲೂ ರಾಜಾ ಅಮರೇಶ್ವರ ನಾಯಕ್ ಈ ಒಂದು ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿ ಆಗ್ತಾರೆ. ಕಳೆದ ಚುನಾವಣೆಯಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ kharge ಅವರನ್ನು ಸೋಲಿಸಿ ಭರ್ಜರಿ ಗೆಲುವನ್ನು ಪಡೆದುಕೊಂಡಿದ್ದಂತಹ umeshjadav ಅವರು ಈ ಬಾರಿಯೂ ಕೂಡ ಗುಲ್ಬರ್ಗಾ ಕ್ಷೇತ್ರದ ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಅಂತಿಮ ಅಂತಿಮಗೊಂಡಿದ್ದಾರೆ. ಈ ಬಾರಿ ಕೂಡ ಮತ್ತೊಮ್ಮೆ ಮಲ್ಲಿಕಾರ್ಜುನ್ kharge ಹಾಗೂ umeshjadav ಅವರ ನಡುವೆ ಅತ್ಯಂತ ತುರಾತುರಿಯ ಫೈಟ್ ನಡೀತಕ್ಕಂಥ ಸಾಧ್ಯತೆ ಇದೆ. umeshjadav ಅವರು ಕೂಡ ಈ ಬಾರಿ ಮತ್ತೊಮ್ಮೆ ಬಿ ಜೆ ಪಿ ಅಭ್ಯರ್ಥಿಯಾಗಿ ಮುಂದುವರಿಯಲಿದ್ದಾರೆ. ಮುಂದಿನ ಕ್ಷೇತ್ರ ಈ ಬಾರಿ ಮತ್ತೊಂದು ಬದಲಾವಣೆ ಬಿ ಜೆ ಪಿಯಿಂದ ಆಗ್ಲ ಆಗಲಿರ್ತಕ್ಕಂಥ ಕ್ಷೇತ್ರ ಏನು ವಯಸ್ಸಿನ ಕಾರಣಕ್ಕೆ ರಾಜಕೀಯ ನಿವೃತ್ತಿಯ ಒಂದು ಅಂಚಿನಲ್ಲಿದ್ದಾರೆ ಬಳ್ಳಾರಿಯ ydevendrappa. ydevendrappa ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನಕ್ಕ ಅಂತಕ್ಕಂಥ ಮಾತುಗಳು ರಾಜ್ಯ ರಾಜಕೀಯ ವಲಯದಲ್ಲಿ ಚಾಲ್ ಚಾಲ್ತಿಯಲ್ಲಿವೆ. ಈ ವೈ ದೇವೇಂದ್ರಪ್ಪನವರ ಬದಲಾಗಿ ಬಿ ಜೆ ಪಿಯ ಪ್ರಭಾವಿ ಮುಖಂಡ, ಹಿಂದುಳಿದ ವರ್ಗಗಳ ನಾಯಕ bsriramulu ಅವರನ್ನು ಈ ಬಾರಿ ಬಿ ಜೆ ಪಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ತನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸುವ ಸಾಧ್ಯತೆಗಳು ನಿಚ್ಚಳವಾಗಿವೆ. ನಿನ್ನೆಯ ಒಂದು ಸಭೆಯಲ್ಲಿ bsriramulu ಅವರ ಹೆಸರನ್ನು ಅಂತಿಮಗೊಳಿಸಲಾಗಿದೆ.
ಈ ಬಾರಿ ಮತ್ತೊಬ್ಬ ಕೇಂದ್ರ ಸಚಿವ bhagavanthkhuba ಅವರಿಗೆ bidar ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೈತಪ್ಪತಕ್ಕಂಥ ಸಂಭವ ಅತ್ಯಂತ ಹೆಚ್ಚಾಗಿದೆ. bidar ಪ್ರತಿಯೊಬ್ಬ ಶಾಸಕರು ಹಾಗೂ ಬಿಜೆಪಿಯ ಮುಖಂಡರು, ಅದರಲ್ಲೂ ಕೂಡ ಮಾಜಿ ಸಚಿವ prabhuchwvan ತೀವ್ರ ವಿರೋಧದ ನಡುವೆ ಇದೀಗ bhagavanthkhuba ಅವರ ಬದಲಾಗಿ ಮತ್ತೊಬ್ಬ ಹೊಸ ಅಭ್ಯರ್ಥಿಗೆ ಬಿಜೆಪಿ ಮಣೆ ಹಾಕೋ ಸಾಧ್ಯತೆಗಳು ನಿಚ್ಚಳವಾಗಿವೆ. ನಿನ್ನೆ ನಡೆದಂತಹ ಒಂದು ಸಭೆಯಲ್ಲಿ bhagavanthkhuba ಅವರ ಸ್ಪರ್ಧೆಗೆ bidar ಅನೇಕ ವಿರೋಧ ವ್ಯಕ್ತಪಡಿಸಿರೋದ್ರಿಂದ ಇದು ಈ ಬಾರಿ ಗುರುನಾಥ್ ಕೊಲ್ಲೂರ್ ಅಂತಕ್ಕಂಥವ್ರಿಗೆ ಬಿಜೆಪಿ ಟಿಕೆಟ್ ಫೈನಲ್ ಆಗುವ ಸಾಧ್ಯತೆಗಳಿವೆ. ಅನೇಕ ಊಹಾಪೋಹಗಳ ಹೊರತಾಗಿಯೂ ಈ ಬಾರಿಯೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸುಮಲತಾ ಅವರಿಗೆ ಬಿಜೆಪಿ ತನ್ನ ಅಭ್ಯರ್ಥಿಯನ್ನಾಗಿ ಹೆಸರನ್ನು ಅಂತಿಮಗೊಳಿಸಿದೆ. ಏನು ಸುಮಲತಾ ಅವರು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ, ಕುಮಾರಸ್ವಾಮಿ ಅವರು ಇಲ್ಲಿ B J P J D S ಮೈತ್ರಿಕೂಟದ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಚರ್ಚೆ ರಾಜ್ಯ ರಾಜಕೀಯ ವಲಯದಲ್ಲಿ ಚಾಲನೆಯಲ್ಲಿತ್ತು. ಇದಕ್ಕೆಲ್ಲ ತೆಳೆದಿ ತೆರೆ ಎಳೆದಿರ್ತಕ್ಕಂಥ ಸಭೆ ಇದೀಗ ಸುಮಲತಾ ಅವರ ಹೆಸರನ್ನು ಅಂತಿಮಗೊಳಿಸಿದೆ. ಅದೇ ರೀತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಿ ಕೆ ಸುರೇಶ್ ಅವರ ಎದುರಾಳಿಯಾಗಿ ಇದೀಗ B J P J D S ಮೈತ್ರಿಕೂಟದ ಅಭ್ಯರ್ಥಿಯಾಗಿ cpyogeshwar ಅವರನ್ನು ಕಣ ಕಣಕ್ಕಿಳಿಸ್ತಕ್ಕಂಥ ಒಂದು ಪ್ಲಾನ್ನಲ್ಲಿ ಬಿಜೆಪಿ ಇದೆ. ಇದೀಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ cpyogeshwar ಅವರ ಹೆಸರನ್ನು ಅಂತಿಮಗೊಳಿಸಲಾಗಿದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ cpyogeshwar ಬಿಜೆಪಿ ಅಭ್ಯರ್ಥಿಯಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದೇ ರೀತಿ ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಹಾಸನ ಕ್ಷೇತ್ರಕ್ಕೆ ಮತ್ತೊಮ್ಮೆ prajwalrevanna B J P J D S ಮೈತ್ರಿಕೂಟದ ಅಭ್ಯರ್ಥಿ ಆಗ್ತಾರೆ. ಈ ಒಂದು ಕ್ಷೇತ್ರಕ್ಕೆ ಬಿಜೆಪಿ ತನ್ನ ಯಾವುದೇ ಅಭ್ಯರ್ಥಿಯನ್ನು ಸೂಚನೆ ಮಾಡಿಲ್ಲ. ಬದಲಾಗಿ prajwalrevanna ಅವರಿಗೆ ಈ ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಡೋದ್ರ ಮೂಲಕ ಮತ್ತೊಮ್ಮೆ B J P J D S ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಈ ಬಾರಿ prajwalrevanna ಹಾಸನದಿಂದ ಸ್ಪರ್ಧೆ ಮಾಡುವುದು ಖಚಿತವಾಗಿದೆ. ಒಂದು ವೇಳೆ ಕೋಲಾರ ಲೋಕಸಭಾ ಕ್ಷೇತ್ರ ಏನಾದರೂ ಮೈತ್ರಿಯಿಂದಾಗಿ ಜೆ ಡಿ ಎಸ್ನ ಪಾಲಾಗಲೇ ಆಗದೇ ಹೋದರೆ ಈ ಮತ್ತೊಮ್ಮೆ ಕೂಡ ಹಾಲಿ ಸಂಸದ ಮುನಿಸ್ವಾಮಿ ಅವರಿಗೆ ಬಿಜೆಪಿ ಟಿಕೆಟ್ ಸಿಗ್ತಕ್ಕಂಥ ಸಾಧ್ಯತೆ ನಿಚ್ಚಳವಾಗಿವೆ. ಮುನಿಸ್ವಾಮಿ ಅವರು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಲೋಕ್ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯುವ ಸಾಧ್ಯತೆ ಅತ್ಯಂತ ನಿಚ್ಚಳವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿ ಲೋಕಸಭಾ ಚುನಾವಣೆಯನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥ ಕರ್ನಾಟಕದ ಬಿಜೆಪಿ ಇದೀಗ ಅಳೆದು ತೂಗಿ ತನ್ನ ಹದಿಮೂರು ಕ್ಷೇತ್ರಗಳ ಒಂದು ಅಭ್ಯರ್ಥಿಗಳ ಒಂದು ಸಂಭವನೀಯ ಪಟ್ಟಿಯನ್ನು ಅಂತಿಮಗೊಳಿಸಿದೆ. ಕೇವಲ ಪ್ರತಿಯೊಂದು ಕ್ಷೇತ್ರಕ್ಕೂ ಒಂದೊಂದೇ ಹೆಸರನ್ನು ಸೂಚಿಸಿರೋದ್ರ ಮೂಲಕ ಅತ್ಯಂತ ಸ್ಪಷ್ಟವಾಗಿ ಇವರೇ ನಮ್ಮ ಅಭ್ಯರ್ಥಿಗಳಾಗ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಕರ್ನಾಟಕ ಬಿಜೆಪಿ ಬಂದಂತೆ ಕಾಣ್ತಾ ಇದೆ.
ವಯಸ್ಸು ಹಾಗೂ ಕಾರ್ಯಕರ್ತರ ವಿರೋಧ ಇಂಥ ಅನೇಕ ಕಾರಣಗಳಿಗಾಗಿ ಕೆಲವಾರು ಸಂಸದರನ್ನು ಈ ಬಾರಿ ಬದಲಾವಣೆ ಮಾಡಿ ಹೊಸ ಮುಖಗಳಿಗೆ ಬಿ ಜೆ ಪಿ ಮಣೆ ಹಾಕೋ ಸಾಧ್ಯತೆಗಳು ನಿಚ್ಚಳವಾಗಿವೆ. ಇನ್ನು ಉಳಿದಿರ್ತಕ್ಕಂಥ ಕ್ಷೇತ್ರಗಳ ಪೈಕಿ ಯಾರೆಲ್ಲ ಸಂಸದರಿಗೆ ಟಿಕೆಟ್ ಮಿಸ್ ಆಗಲಿದೆ, ಯಾರೆಲ್ಲ ಸಂಸದರು ಮತ್ತೊಮ್ಮೆ ಟಿಕೆಟನ್ನು ಪಡೀತಾರೆ, ಇವತ್ತಿನ ಸಭೆಯಲ್ಲಿ ಕಾದು ನೋಡಬೇಕಾಗಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತಿನ ನನ್ನ ಮಾಹಿತಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಮುಂದುವರಿಲಿ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಕ್ಷೇತ್ರದ ಬಿ ಜೆ ಪಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಾಗಬೇಕು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.